ಗುಡ್ ಟಚ್-ಬ್ಯಾಡ್ ಟಚ್ ಹೇಳಿಕೊಟ್ಟರೆ ಸಾಲದು, ವರ್ಚುವಲ್ ಟಚ್ ಬಗ್ಗೆ ಕೂಡ ಅಗತ್ಯ, ಹೈಕೋರ್ಟ್ ಹೇಳಿಕೆ. ಇಂದು ಮಕ್ಕಳಿಗೆ ಆನ್ಲೈನ್ ನಡವಳಿಕೆಯ ಬಗ್ಗೆ ಶಿಕ್ಷಣವನ್ನ ನೀಡಬೇಕಾಗಿದೆ. ಜೊತೆಗೆ ಇಲ್ಲಿ ದೌರ್ಜನ್ಯವನ್ನ ಎಸಗುವವರ ನಡವಳಿಕೆಯ ಸೂಚನೆಯ ಅರಿವು ಹಾಗೆ ಪ್ರೈವಸಿ ಸೆಟ್ಟಿಂಗ್ ಮತ್ತು ಆನ್ಲೈನ್ ಮಿತಿಯ ಕುರಿತು ಅರ್ಥೈಸಿಕೊಡುವ ಅಗತ್ಯತೆ ಹೆಚ್ಚಿದೆ ಅಂತ ನ್ಯಾಯಾಲಯ ಅಭಿಪ್ರಾಯ ವ್ಯಕ್ತಪಡಿಸಿದೆ. ಹೌದು, ಅಪ್ರಾಪ್ತ ಮಕ್ಕಳಿಗೆ ಇಂದು ಕೇವಲ ಗುಡ್ ಟಚ್ ಮತ್ತು ಬ್ಯಾಡ್ ಟಚ್ ಅನ್ನ ಹೇಳಿಕೊಟ್ರೆ ಸಾಕಾಗ್ಲಿಕ್ಕಿಲ್ಲ. ವರ್ಚುವಲ್ ಜಗತ್ತಿನಲ್ಲಿರುವ ಅವರಿಗೆ ವರ್ಚುವಲ್ ಟಚ್ ಬಗ್ಗೆ ಕೂಡ ಶಿಕ್ಷಣ ನೀಡುವ ಅಗತ್ಯ ಇದೆ ಅಂತ ದೆಹಲಿ ಉಚ್ಚ ನ್ಯಾಯಾಲಯ ತಿಳಿಸಿದೆ. ಇಂದಿನ ವರ್ಚುವಲ್ ಆಧುನಿಕ ಜಗತ್ತಿನ ವರ್ಚುವಲ್ ಸ್ಪೇಸ್ ಈಗಾಗಲೇ ಹದಿಹರೆಯದವರ ಪ್ರೀತಿ ಮತ್ತು ಸಂತಾನೋತ್ಪತ್ತಿಯ ತಾಣವಾಗಿ ಮಾರ್ಪಡ್ತಾ ಇದೆ. ಇಲ್ಲಿ ಮಾನವ ಕಳ್ಳಸಾಗಣೆ, ವೇಶ್ಯಾವಾಟಿಕೆ, ಇತರ ಅಪರಾಧದಂತಹ ಅಪಾಯಕಾರಿ ತಾಣವಾಗಿ ಮಾರ್ಪಟ್ಟಿದೆ ಅಂತ ನ್ಯಾಯಮೂರ್ತಿ ಸ್ವರ್ಣಕಾಂತ್ ಶರ್ಮಾ ಅಭಿಪ್ರಾಯಪಟ್ಟಿದ್ದಾರೆ. ಅಪ್ರಾಪ್ತ ಬಾಲಕಿಯನ್ನ ಅಪಹರಿಸಿ ವೇಶ್ಯಾವಾಟಿಕೆಗೆ ಬಲವಂತಪಡಿಸಿ ಬಳಿಕ ಲೈಂಗಿಕ ದೌರ್ಜನ್ಯವನ್ನ ಎಸಗಲು ಸಹಾಯ ಮಾಡಿದ ಆರೋಪದ ಮೇಲೆ 16 ವರ್ಷದ ಅಪ್ರಾಪ್ತನಿಗೆ ಜಾಮೀನು ನೀಡುವಂತೆ ಮನವಿಯನ್ನ ಮಾಡಿ ಆರೋಪಿ ತಾಯಿ ಕಮಲಾದೇವಿ ಸಲ್ಲಿಸಿದ ಅರ್ಜಿಯನ್ನ ನ್ಯಾಯಾಲಯ ವಜಾಗೊಳಿಸಿದೆ. ಹಾಗಾದ್ರೆ ಈ ಪ್ರಕರಣ ಏನು? ಅಪ್ರಾಪ್ತೆಗೆ ಸಾಮಾಜಿಕ ಜಾಲತಾಣದಲ್ಲಿ ಪರಿಚಯವಾದಂತಹ 16 ವರ್ಷದ ಬಾಲಕ ಆಕೆಯನ್ನ ಭೇಟಿಯಾಗಲು ಬಂದಾಗ ಅಪಹರಿಸಿದ್ದ. ಬಾಲಕಿ ಅಪಹರಿಸಿ ಮಧ್ಯಪ್ರದೇಶಕ್ಕೆ ಕರೆದೊಯ್ದಿದ್ದ. ಹಲವು ದಿನಗಳ ಕಾಲ ಅಲ್ಲಿ ಇಟ್ಟಿದ್ದ. ಆರೋಪಿ ಅನೇಕ ಪುರುಷರನ್ನ ಕರೆತಂದು ಅವಳ ಜೊತೆ ಲೈಂಗಿಕ ದೌರ್ಜನ್ಯವನ್ನ ನಡೆಸಿದ್ದಾನೆ. ಹಣವನ್ನ ಪಡೆದ ಮೂಲಕ 45 ವರ್ಷದ ವ್ಯಕ್ತಿಯ ಜೊತೆ ಮದುವೆಗೆ ಬಲವಂತಪಡಿಸಲಾಗಿದೆ ಅಂತ ಆರೋಪಿಸಲಾಗಿದೆ. ಆನ್ಲೈನ್ ಸಂಪರ್ಕ, ವಿಶ್ವಾಸಾರ್ಹತೆ ಬಲಪಡಿಸುವ ಕೌಶಲ್ಯ ಮತ್ತು ವೈಯಕ್ತಿಕ ಮಾಹಿತಿಗಳನ್ನ ಸುರಕ್ಷಿತವಾಗಿರಿಸುವ ಕುರಿತು ಡಿಜಿಟಲ್ ಸಾಕ್ಷರತೆಯನ್ನ ಮೂಡಿಸಬೇಕಾಗಿದೆ. ಅಪ್ರಾಪ್ತರಲ್ಲಿ ಜವಾಬ್ದಾರಿಯುತ ಆನ್ಲೈನ್ ನಡವಳಿಕೆಯನ್ನು ಉತ್ತೇಜಿಸುವುದು ಪ್ರಮುಖವಾಗಿದೆ. ಸಂವಹನ ಚಾನೆಲ್ಗಳನ್ನು ತೆರೆಯುವಾಗ ಮುನ್ಸೂಚನೆ ಮತ್ತು ಅದರ ಕುರಿತು ಮಾರ್ಗಸೂಚಿ ನೀಡುವ ಮೂಲಕ ಮಕ್ಕಳು ಅವರ ಮಾಹಿತಿ ನಿರ್ಧಾರವನ್ನ ಆನ್ಲೈನ್ ಬೆದರಿಕೆಯಿಂದ ಅವರೇ ರಕ್ಷಿಸುವ ಕುರಿತು ಅರಿವನ್ನ ಮೂಡಿಸಬೇಕಾಗಿದೆ ಅಂತ ನ್ಯಾಯಾಲಯ ತಿಳಿಸಿದೆ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.